ಪ್ರಿಯ ವೀಕ್ಷಕರೇ ಕೆ ಎ ಟೆನ್ ಕನ್ನಡ ಸುದ್ದಿವಾಹಿನಿಗೆ ಸ್ವಾಗತ ಚಾಮರಾಜನಗರ ಹೊರವಲಯದ ರಾಮಸಮುದ್ರದಲ್ಲಿರುವ ಹಜರತ್ ಸೈಯದ್ ಇಲ್ಬರ್ಷಾ ಖಾದರ್ ವಲಿ ದರ್ಗಾದಲ್ಲಿ ಇಂದು ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರ ಸಾವಿರದ ಐನೂರನೆಯ ಜನ್ಮ ದಿನಾಚರಣೆ ಅಂಗವಾಗಿ ಈದ್ ಮಿಲಾದ್ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಆಚರಿಸಲಾಯಿತು ಈದ್ ಮಿಲಾದ್ ಕಾರ್ಯಕ್ರಮದ ಅಂಗವಾಗಿ ದರ್ಗಾದಲ್ಲಿ ಧ್ವಜಾರೋಹಣ ನೆರವೇರಿಸಲಾಯಿತು ಮತ್ತು ಗಂಧ ಅರ್ಪಿಸಲಾಯಿತು ಈದ್ ಮಿಲಾದ್ ಕಾರ್ಯಕ್ರಮಕ್ಕೆ ಆಗಮಿಸಿದ ಭಕ್ತರಿಗೆ ದಾಸೋಹ ಮತ್ತು ಸಿಹಿ ವಿತರಿಸಲಾಯಿತು ಈದ್ ಮಿಲಾದ್ ಕಾರ್ಯಕ್ರಮದಲ್ಲಿ ಜಿಲ್ಲಾ ವಹ್ ಮಂಡಳಿಯ ಉಪಾಧ್ಯಕ್ಷ ಸೈಯದ್ ಕಲಾಮುಲ್ಲಾ ಶಾ ಗುರುಗಳಾದ ಸುಭಾನ್ ರಜಾ ದರ್ಗಾ ಕಮಿಟಿ ಆಡಳಿತ ಮಂಡಳಿಯ ಸಮಿತಿಯ ಇಮ್ರಾನ್ ಖಾನ್ ಝಿಯಾವುಲ್ಲಾ ಷರೀಫ್ ಸೇರಿದಂತೆ ಇನ್ನಿತರರು ಅಪಾರ ಪ್ರಮಾಣದಲ್ಲಿ ಭಕ್ತರು ಭಾಗಿಯಾಗಿದ್ದರು अल्लाहुम्मा बिना ना'म का व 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 ना'म का अससादी नमोस्ता जति नवर पाति तिमले जति पावन मुस्तफ अली नमोस्ता या रसूल अल्लाह युनज़िह आला ना अख्दा कदीर अल्लाह इना कालना इना नूबा बिन ला तन्जीर शय्यन शदा इलहा इलहम तजदीहा हर्र व बाहिया जतम اور مصطفی اور فاطمہ فرزند حضرت محمد صلی اللہ علیہ وسلم